ಹಾಗೆ ಒಂದು ದಿವಸ ಒಂದು ಐವತ್ತಾರು ಲಕ್ಷ ದುಡ್ಡನ್ನು ಅವರು ಇಟ್ಟಿರ್ತಾರೆ, ಕಲೆಕ್ಟ್ ಮಾಡಿ ಇಟ್ಟಿರ್ತಾರೆ.
ಕಲೆಕ್ಟ್ ಮಾಡ್ಕೊಂಬಂದು
ಅಲ್ಲೇ ಒಂದು ಲಾಕರ್ ಇರ್ತದೆ ಒಂದು ಚೇಂಬರ್ನಲ್ಲಿ. ಸಿ ಡಿ ಆರಲ್ಲಿ ಅವನು ಮೈಸೂರು ತನಕ ಬಂದಿದ್ದು ನಮಗೆ ರಿಪೋರ್ಟ್ ಇದೆ. ಮೈಸೂರು ತನಕ ಬಂದಿದ್ದಾನೆ, ಪ್ರತಿ ಅರ್ಧ ಅರ್ಧ ಗಂಟೆಗೆ ಅವನು ಮಾತಾಡಿದ್ದಾನೆ. ಮತ್ತು ದುಡ್ಡು ಇಟ್ಟಿಲ್ಲ ಅಂದರೆ ನಮಗೆ ಭಯ, ಇನ್ಯಾರು ಬಂದು ಎತ್ಬಿಟ್ರೆ ಏನಾರು ನೋಡಿ ಹೊಸ ಮಣ್ಣಾಗ್ದಿದೆ, ಇನ್ನೊಂದಾಗ್ದಿದೆ, ಇನ್ಯಾರು ಎತ್ಕೊಂಡು ಹೋಗ್ಬಿಟ್ರೆ ಏರ್ಬಿಟ್ಟು ನಾವೇನು ಮಾಡಿದ್ವಿ, ಅವನು ಗೊತ್ತಿಲ್ಲ ಅಂತ ಇನ್ನೋಸೆಂಟ್ ಅಂತಲೇ ಹೇಳ್ತಾನೆ ಅವನು.
ಅವನಿಗೆ ಗೊತ್ತಿಲ್ಲ ಅಂತ ಅನ್ಕೋಬೇಕು.
ಸರಿ, ಹಂಗಾಗಿ ಅವನ್ನ ನಾವು ಬಿಡ್ತೀವಿ, ಅವನ್ನ ಬೇಡ, ತೊಂದರೆ ಕೊಡೋದು ಬೇಡ ಅಂಥೇಳಿ. ಆಮೇಲೆ ಅವ್ರ ಬ್ಯಾಕ್ ಹಿಸ್ಟ್ರಿ ತೆಗಿತೀವಿ ನಾವು.
ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು C A Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಆಫೀಸರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ನಿವೃತ್ತ ಡಿವೈಎಸ್ಪಿ, ವಿಶ್ರಾಂತ ಪೊಲೀಸ್ ಅಧಿಕಾರಿ G N Mohan sir. Sir ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಮೈಸೂರಿನಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿದ್ದಾರೆ ಮತ್ತು ಇವರ ಒಂದಷ್ಟು ಕೇಸುಗಳ ಬಗ್ಗೆ ನಾವು ಮಾತಾಡಿದ್ದೀವಿ. ಮಂಟಲಿಂಗ ಕೇಸ್ ನೀವು ನೋಡಿರ್ತೀರ. ಕಳೆದ ಕೆಲವು ಸಂಚಿಕೆಗಳಲ್ಲಿ ನಾವು ಒಂದಷ್ಟು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಮತ್ತು ನಮ್ಮ ನ್ಯಾಯ ವ್ಯವಸ್ಥೆ ಮೇಲೆ ಬೆಳಕು ಚೆಲ್ಲುವಂಥ ಅಂತಹ ಘಟನೆಗಳ ಬಗ್ಗೆ ಕೂಡ ನಾವು ಮಾತಾಡಿದ್ದೀವಿ. ಅಂದರೆ ಕೋರ್ಟ್ ಕೇಸ್ ಆಗಿದೆ, ಆಮೇಲೆ ಎಲ್ಲ ಸಾಕ್ಷ್ಯಾಧಾರಗಳು ಕೊಟ್ಟರೂ ಕೂಡ ಕನ್ವಿಕ್ಟ್ ಆಗದೇ ಇರೋದು, ಅಥವಾ ಅದು ಕೇಸ್ ವಿಚಾರಣೆಗೆ ಬರದೇ ಇರುವಂಥದ್ದು, ಇವ್ರನ್ನ ಕರೀದೇ ಇರುವಂಥದ್ದು, ರಿಟೈರ್ಡ್ ಆದರೂ ಕೂಡ ಕರೆ ಬರದೇ ಇರುವಂಥದ್ದು, ಈ ಥರದ ಕೇಸ್ಗಳನ್ನ ನಾವು ಸುಮಾರು ನೋಡಿದ್ವಿ. ಈಗ ನಾನು ಇನ್ನೂ ಒಂದು ಪ್ರಕರಣದ ಬಗ್ಗೆ ಕೇಳಬೇಕಂತ ಅಂದ್ಕೊಂಡೆ. ಅಂದರೆ ಒಂದು ಕೆಲವೊಂದು ಕೇಸ್ಗಳಲ್ಲಿ ನಾನು ಪೊಲೀಸ್ ಆಫೀಸ್ ಜೊತೆ ಮಾತಾಡಿದಾಗ ಕ್ರೈಮ್ ನಡೆದಿದೆ ಮತ್ತು ನೀವು ಇನ್ವೆಸ್ಟಿಗೇಷನ್ ಕೂಡ ಮಾಡಿದ್ದೀರಾ ಮತ್ತು ಮಾಲ್ ಪತ್ತೆ ಆಗಿದೆ ಮತ್ತು ಆರೋಪಿಗಳು ಸಿಕ್ಕಿದ್ದಾರೆ, ಆದರೂ ಕೂಡ ಕನ್ವಿಕ್ಷನ್ ಆಗಲ್ಲ.
ನಮಸ್ಕಾರ. ಇಲ್ಲ, ಹೌದು, ಇದೆ ಇದೆ, ಖಂಡಿತ ಇದೆ, ಖಂಡಿತ ಇದೆ.
ಈ ಥರದ್ದು ಆಗುತ್ತಾ ಸರ್? Example sir.
ಈಗ ನಮ್ಮ ನಜರಾಬಾದ್ ಠಾಣೆಯಲ್ಲಿ ನಾನಿದ್ದಾಗ ಎರಡು ಸಾವಿರದ ಹದಿಮೂರರಲ್ಲಿ ನಡೆದಂಥ ಒಂದು ಘಟನೆ ಇದೆ. ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ನಡೆದಂಥ ಒಂದು ಘಟನೆ.
ಅಂದರೆ ಇಪ್ಪ ಹತ್ತು ವರ್ಷ ಆಯಿತು.
ನಮ್ಮ ನಜರ್ಬಾದ್ ಠಾಣಾ ವ್ಯಾಪ್ತಿಯಲ್ಲಿ ಆಲನಹಳ್ಳಿ ಲೇಔಟ್ ಅಂತ ಬರ್ತದೆ. ಅಲ್ಲಿ ಒಂದು ಪೌಲ್ಟ್ರಿ ಕಂಪ್ನಿ ಇರ್ತದೆ. ಅಂದರೆ ಪೌಲ್ಟ್ರಿಗಳನ್ನ ಸಾಕೋದು, ಮಾರೋದು, ಮರಿಗಳನ್ನ ತಂದು ಕೊಡಿಸೋದು, ಕೋಳಿಗಳನ್ನ ಮರಿಗಳನ್ನ ತರಿಸೋದು, ಬೇರೆಯವ್ರಿಗೆ ಕೊಡೋದು, ಸಾಕ್ಸೋದು, ಮೊಟ್ಟೆ ಎಲ್ಲ ಕಲೆಕ್ಟ್ ಮಾಡೋದು, ಸೇಲ್ ಮಾಡೋದು, ಮಾಡ್ಕೊಂಡು ಒಂದು ಆಫೀಸ್ ಮಾಡ್ಕೊಂಡಿರ್ತಾರೆ.
ಅಂದರೆ ಕೋಳಿ ಕೋಳಿ ಸಾಕಾಣಿಕೆ.
ಅಲ್ಲೊಂದಷ್ಟು ಎಂಪ್ಲಾಯೀಸು ಕೂಡ ಇರ್ತಾರೆ. ಆಮೇಲೆ ದುಡ್ಡು ಎಲ್ಲ ಕಲೆಕ್ಟ್ ಮಾಡ್ಕೊಂಬರೋದು, ಅಲ್ಲೇ ಎಲ್ಲ ಇಡೋದು, ಅದೇ ರೀತಿ ಮಾಡ್ತಾ ಇರ್ತಾರೆ.
ಓಕೆ ಹ್ಞೂ
ಸೊ ಆ ಕಂಪ್ನಿನಲ್ಲಿ ಸುಮಾರು ಅವತ್ತೊಂದು ದಿವಸ ಒಂದು I think ಅದು ಎರಡು ಸಾವಿರದ ಹನ್ನೆರಡು ಆಗಸ್ಟಲ್ಲಿ ನಡೆದಂಥ ಘಟನೆ ಅದು ಬಹುಶಃ.
ಅದು ಓನರ್ ಯಾರು ಸರ್ ಅದಕ್ಕೆ?
ಓನರು ಕಂಪ್ನಿ ಅದು,
ಓಕೆ, ಬೇರೆ ಒಂದು ಒಂದು ಕಂಪ್ನಿ ಫ್ರಾಂಚೈಸಿ ಅದು.
ಚೆರಿಯನ್ ಕಂಪ್ನಿ, ಕಂಪ್ನಿನೇ ಅದು, ಕಂಪ್ನಿ ಹೆಸರದ್ದು. ಅದಕ್ಕೆ ಕಂಪ್ನಿ ಒಬ್ಬರು ಜೆ ಎಮ್ ಡಿ ಅಂತ ಮಾಡಿರ್ತಾರೆ, ಅವರೇ ಇರ್ತಾರೆ.
ಹೌದು,
ಅದು ಆಲ್ ಓವರ್ ಇಂಡಿಯಾನೂ ಕೂಡ ಇರುತ್ತದು. ಚೆರಿಸನ್ ಕಂಪ್ನಿ ಅಂತಲೇ, ಚೆರಿಯನ್ ಕಂಪ್ನಿ ಅಂತಲೇ ಹೆಸರಿದೆ ಅದು.
ಅದೇ ಈ ಸುಗುಣ ಈ ಥರ ಇದೆ ಇಲ್ಲ ಆ ಥರ
ಆ ಕಂಪ್ನಿ ಕೇರಿ ಕಂಪ್ನಿಗೆ ಸೇರಿದಂಥ ಒಂದು ಆಫೀಸ್ ಅದು. ಇಡೀ ಮೈಸೂರು ಜಿಲ್ಲೆ, ಮಂಡ್ಯ ಜಿಲ್ಲೆ, ಚಾಮರಾಜನಗರ ಜಿಲ್ಲೆಯಲ್ಲಿ ಎಲ್ಲ ಕಡೆ ಕೌಡು ಇವರೇ ಕೋಳಿಗಳನ್ನ ಕೊಡ್ತಾರೆ, ಸಾಕಿಸ್ತಾರೆ, ಮೊಟ್ಟೆಗಳನ್ನ ಕಲೆಕ್ಟ್ ಮಾಡ್ಕೋತಾರೆ, ಅವ್ರಿಗೊಂದಷ್ಟು ದುಡ್ಡು ಅಂತ ಹೇಳಿ ಕೊಡ್ತಾರೆ ಸಾಕೋರಿಗೆಲ್ಲ. ಈ ರೀತಿ ಮಾಡ್ಕೊಬರೋದು, ದುಡ್ಡು ಎಲ್ಲ ಕಲೆಕ್ಟ್ ಮಾಡ್ಕೊಂಬರೋದು, ಅಲ್ಲೇ ಇಡೋದಾಗಿರ್ತದೆ. ಹಾಗೆ ಒಂದು ದಿವಸ ಒಂದು ಐವತ್ತಾರು ಲಕ್ಷ ದುಡ್ಡನ್ನು ಅವರು ಇಟ್ಟಿರ್ತಾರೆ, ಕಲೆಕ್ಟ್ ಮಾಡಿ ಇಟ್ಟಿರ್ತಾರೆ.
ಕಲೆಕ್ಟ್ ಮಾಡ್ಕೊಂಬಂದು
ಅಲ್ಲೇ ಒಂದು ಲಾಕರ್ ಇರ್ತದೆ ಒಂದು ಚೇಂಬರ್ನಲ್ಲಿ.
ಹ್ಞೂ
ಲಾಕರ್ ಎಷ್ಟು ನೆಗ್ಲಿಜಬಲ್ ಆಗಿ ಇಟ್ಟಿದ್ದಾರೆ ಅಂತಂದರೆ ಅಲ್ಲಿ ಓಪನ್ ಇರ್ತದೆ, ಡೋರು ಎಲ್ಲ ಇರ್ತದೆ. ಅಲ್ಲೇ ಇಬ್ಬರು ಎಂಪ್ಲಾಯೀಸ್ ಮಲಗಿರ್ತಾರೆ. ಹಾಗೆ ಆ ಲಾಕರ್ ಕೀನು ಕೂಡ ಮೇಲ್ಗಡೆನೇ ಇಟ್ಟಿರ್ತಾರೆ ಅವರು, ಒಂದು ಸಜ್ಜಾದ ಮೇಲೆ ಇಟ್ಟಿರ್ತಾರೆ, ಎಲ್ಲ ಇಟ್ಟಿರ್ತಾರೆ.
ದುಡ್ಡು ಅಲ್ಲಿಟ್ಟು ಕೀ ಮೇಲೆ ಇಡ್ತಾರೆ, ಅಂದರೆ ಕಳ್ಳತನ ಮಾಡೋಕ್ಕೆ.
ಮಾರನೆಗೆ ಹಾಂ ಕಂಪ್ನಿಗೆ ಅವರು ತಿಳಿಸ್ತಾರೆ, ಕಂಪ್ನಿಯವ್ರು ಓಡ್ ಬರ್ತಾರೆ, ಸರ್ ಹಿಂಗೆ ಐವತ್ತಾರು ಲಕ್ಷ ಕಳವಾಗಿದೆ ಸರ್ ನಮ್ಮದು.
ಹಾಂ, ಏನಾಯ್ತು ಸರ್?
ಐವತ್ತಾರು ಲಕ್ಷ ಅಂದರೆ ನಮಗೆ ಇಟ್ಸ್ ದೊಡ್ಡ ಮೊತ್ತ, ಅದು ಭಾಳ ಟೆನ್ಷನ್ ಕೊಡ್ತಕ್ಕಂಥ ವಿಚಾರ ಅದು. ಯಾಕೆಂದರೆ ಅದನ್ನು ರಿಕವರಿ ಮಾಡಲೇಬೇಕು, ಕ್ಯಾಶ್ ಹೋಗಿರೋದದು. ಕ್ಯಾಶ್ ಅವಾಗ ಈ ಥರ ಏನು ಈ ಕ್ಯಾಶ್ ಇಡೋ ಪದ್ಧತಿ ಏನು ಇಡಬಾರ್ದು ಅನ್ನೋ ಪದ್ಧತಿ ಏನು ಇರಲಿಲ್ಲ ಅವಾಗ. ಯಾಕೆ ಎರಡು ಸಾವಿರದ ಹನ್ನೆರಡರಲ್ಲಿ ಅವಾಗೇನು ಆ ಥರ ಒಂದು ಇರಲಿಲ್ಲ, ಎಷ್ಟು ಬೇಕಾದ್ರೂ ದುಡ್ಡು ಇಡ್ಬೋದಾಗಿತ್ತಾಗ.
ಗೂಗಲ್ ಪೇ ಇರಲಿಲ್ಲ ಅವಾಗ.
ಅವರ ಒಂದು ಲಾಕರ್ ಇಟ್ಕೊಂಡು ಲಾಕರಲ್ಲಿ ಇಟ್ಟಿದ್ದಾಗ ಅದು ಕಳ್ಳತನ ಐತೆ ಹೇಳಿ ಕಂಪ್ಲೇಂಟ್ ಕೊಡ್ತಾರೆ. ನಾವು ಇಮಿಡಿಯೇಟ್ ಹೋಗ್ತೀವಿ, ನಮ್ಮ ಕಮಿಷನರ್ ಬರ್ತಾರೆ, ಡಿ ಸಿ ಪಿಗಳು ಬರ್ತಾರೆ, ಎಲ್ಲ ಬರ್ತಾರೆ. ನಾವೆಲ್ಲ ಡಾಗ್ ಸ್ಕ್ವಾಡು, ಫಿಂಗರ್ ಪ್ರಿಂಟ್ ಎಲ್ಲ ಕರಿತೀವಿ, ಎಲ್ಲ ಸಿಗ ಏನು ಸಿಗೋದಿಲ್ಲ ಅದರಲ್ಲಿ ನಮಗೆ ಹೆಚ್ಚು ಕಡಿಮೆ. ಫಿಂಗರ್ ಪ್ರಿಂಟು ಕೂಡ ಸಿಗೋಲ್ಲ. ಬಹುಶಃ ಗ್ಲೌಸ್ ಯೂಸ್ ಮಾಡಿದೆ ಅಂತ ಕಾಣಿಸ್ತದೆ ಇವನು, ಎಲ್ಲ ಮಾಡಿದ್ದಾನೆ. ಮತ್ತು ಎಲ್ಲ ಮಾಡಿದ್ದು ಎಲ್ಲ ಮಾಡಿದ್ರೆ ಎಲ್ಲೋಯ್ತು, ಯಾರು ಹೋಗೋಕ್ಕೆ ಸಾಧ್ಯ? ಹೊರಗಡೆಯಿಂದಂತೂ ಯಾರೂ ಬರೋಕ್ಕೆ ಸಾಧ್ಯ ಇಲ್ಲ, ಒಳಗಡೆ ಇರೋರೇ ಬೇಕು. ಒಳಗಡೆ ಇರೋ ಲಿಸ್ಟ್ ಕೊಡಿ ಅಂದರೂ ಕೊಟ್ಟರು. ಯಾರ್ಯಾರು ಇದ್ದರು ಈ ಥರ ಇದ್ದರು, ಎಲ್ಲ ಇದ್ದರು. ಅವ್ರನ್ನ ಸರಿ ಅವ್ರನ್ನೇ ಇಬ್ಬರು ಕರ್ಕೊಂಬಂದಿದ್ದೀವಿ ನಾವು. ಯಾವುದೇ ಒಂದು ನಿರ್ದಿಷ್ಟವಾದ ಆಧಾರ ಇಲ್ಲದೇ ಅವ್ರಿಗೆ ನಾವು ವರ್ಕು ಮಾಡೋಂಗಿಲ್ಲ.
ಕರೆಕ್ಟ್. ಹ್ಞೂ
ಸುಮ್ಮನೆ ಮಾಡಿಬಿಟ್ರೆ ಇನ್ನೋಸೆಂಟ್ಗೆ ವರ್ಕ್ ಮಾಡಿ ಅವ್ರಿಗೆ ತೊಂದರೆ ಆಗ್ಬಿಡ್ತದೆ, ಹೆಚ್ಚು ಕಡಿಮೆ ಆಗಿಬಿಟ್ರೆ ನಮ್ಮ ತಲೆಗಳಿಗೆಲ್ಲ ಬರ್ತದೆ ಅದು.
ಹೌದು.
ಅದನ್ನು ನಾವು ಭಾಳ ಆಲೋಚನೆ ಮಾಡಿ ಏನು ಮಾಡೋದು ಏನು ಮಾಡೋದು ಅಂತೇಳಿ ಮಾಡಿದ್ರೆ ಅವ್ರು ಎಷ್ಟು ಬೆಳೆದ್ರು ಬಿಡ್ತಾನೆ ಇಲ್ಲ. ಹಾಂ, ಒಂದು ಹುಡುಗನ ಜ್ಞಾಪಕ, ದೇವರಾಜ್ ಅಂತೇಳಿ ಒಂದು ಹುಡುಗ, ಅವನು ಎಷ್ಟು ಹೇಳಿದ್ರು ಬಿಡ್ತಾಯಿಲ್ಲ. ಆತ ಇವನು ಇಲ್ಲಿಗೆ ಆನೇಕಲ್ ತಾಲೂಕಿಗೆ ಸಂಬಂಧಪಟ್ಟಂಥ ಹುಡುಗ ಅವನು. ಅಲ್ಲಿ ಬಂದು ಎಂಪ್ಲಾಯಿ ಕೆಲಸ ಕೆಲಸಕ್ಕೆ ಸೇರ್ಕೊಂಡಿರ್ತಾನೆ ಅವನಲ್ಲಿ. ಸರಿ, ಏನು ಮಾಡಿದ್ರು ಮಾಡೋದು, ಒಬ್ಬನಿಗೆ ಮಾಡೋ ಮಾಡಿದಾಗ ಅವನಿಗೆ ನಮಗೆ ಕ್ಲಾರಿಟಿ ಸಿಗ್ತದೆ ಇವನಲ್ಲ ಅಂತೇಳಿ. ಇರೋದು ಇವನು ಒಬ್ಬನೇ. ನಮಗೆ ಏಳೆಂಟು ಜನ ಎಂಪ್ಲಾಯೀಸ್ ಇರ್ತಾರೆ, ಬಟ್ ಅವತ್ತು ಅವ್ರಿಬ್ಬರು ಇರ್ತಾರೆ. ಸರಿ, ಸೆಕ್ಯೂರಿಟಿ ಅಂತೂ ಇಟ್ಟಿರೋದೇ ಇಲ್ಲ ಅವರು. ಅಷ್ಟು ದೊಡ್ಡ ವ್ಯವಹಾರ ಮಾಡೋರು ಒಂದು ಸೆಕ್ಯೂರಿಟಿ ಇಡಬೇಕಾಯ್ತು, ಸೆಕ್ಯೂರಿಟಿನೂ ಕೂಡ ಇಟ್ಟಿಲ್ಲ ಅವರು. ಸರಿ, ಇವನ್ನ ನಾವು ಏನು ಮಾಡಿದ್ರು ಎಲ್ಲ ನಾವು ಸಾಕಷ್ಟು ಡಿಪ್ಲೊಮೆಟಿಕ್ಕಾಗಿ ಭಾಳಷ್ಟು ಟ್ರೈ ಮಾಡಿ ಇಂಟ್ರಾಗೇಟ್ ಮಾಡ್ತೀವಿ. ಏನು ಡಿಪ್ಲೊಮೆಟಿಕ್ ಮಾಡೋರು ಭಾಳ ಭಾಳ ಅದ್ಭುತವಾಗಿ ಉತ್ತರ ಕೊಡ್ತಿದ್ದ ಅವನು. ಇಲ್ಲ ಸರ್, ಹಾಗೆ ಸರ್, ಹೀಗೆ ಸರ್ ಅಂತ. ಸರಿ ಆಯಿತು, ಅವನ್ನ ಇಟ್ಕೊಂಡು ಬಿಡಲಿಲ್ಲ ನಾವು. ಬಿಟ್ಕೊಂಡು ಇಮಿಡಿಯೇಟ್ ಸಿ ಡಿ ಆರ್ ತರಿಸ್ಕೊಂಡು ನೋಡಿದ್ವಿ. ಇವನು ಫೋನ್ ನಂಬರ್ ಕಾಲ್ ಡೀಟೇಲ್ ತೆಗೆದ್ರೆ ಪೂರ್ತಿ ಒಂದು ಇವನು ತಮ್ಮನಿಗೆ ಯಾರೋ ಇವರು ಅಂತ ನಂಬರ್ ಇನ್ನೊಂದು ನಂಬರ್ ತೆಗೆದಾಗ ಯಾರ್ದಿದ್ದು ನಂಬರು ಅಂದಾಗ ಆಮೇಲೆ ನಾವು ಇವನು ಕೇಳಲ್ಲ, ಇವನು ಹೇಳಲ್ಲ ಅಂದ್ಬಿಟ್ಟು ನೇರವಾಗಿ ಅವನಿಗೆ ಫೋನ್ ಮಾಡ್ತೀವಿ. ಅವನು ಕೇಳಿದಾಗ ನನ್ನ ಹೆಸ್ರು ಈ ಥರ, ನೀನೇನು ಮಾಡ್ತೀವಿ, ಇವ್ರಿಗೇನು ಸಂಬಂಧ, ನಿನಗೆ ನಮ್ಮ ಅಣ್ಣ ಇವರು ಅಲ್ಲಿ ಸ್ವಲ್ಪ ನಮ್ಗೆ ಡೌಟು. ಸರಿ, ನೀನು ಯಾವ ನೆನ್ನೆ ಬಂದಿದ್ದ ಮೈಸೂರಿಗೆ? ಇಲ್ಲ ಅಂತಾನೆ. ಹೌದಾ ಅಂದ್ಬಿಟ್ಟು ಅಲ್ಲಿಗೆ ಅಲ್ಲಿಗೆ ಅವನು ಇಲ್ಲ ಅಂದಾಗ ನಮ್ಗೆ ಅರ್ಥ ಆಗೋಯ್ತು. ಯಾಕೆಂದರೆ ಸಿ ಡಿ ಆರಲ್ಲಿ ಅವನು ಮೈಸೂರು ತನಕ ಬಂದಿದ್ದು ನಮಗೆ ರಿಪೋರ್ಟ್ ಇದೆ. ಮೈಸೂರು ತನಕ ಬಂದಿದ್ದಾನೆ, ಪ್ರತಿ ಅರ್ಧ ಅರ್ಧ ಗಂಟೆಗೆ ಅವನು ಮಾತಾಡಿದ್ದಾನೆ ಅಣ್ಣನ ಜ ತಮ್ಮನ ಜೊತೆ. ಇವನು ಮಾತಾಡಿದ್ದಾನೆ, ಅವನು ಮಾತಾಡಿದ್ದಾನೆ. ಈಗ ನಾನು ಬೆಂಗಳೂರು ಬಸ್ ಹತ್ತದೆ ಅಂತ ಹೇಳ್ತಾನೆ, ಬಸ್ ಹತ್ತದೆ ಬಿಡದಿ ಬಿಟ್ಟೆ ಅಂತ ಹೇಳ್ತಾನೆ, ರಾಮನಗರ ಬಿಟ್ಟೆ ಅಂತ ಹೇಳ್ತಾನೆ.
ಇಲ್ಲಿ ಬೆಂಗಳೂರಿಂದ ಬಂದಿದ್ದ ಅವನು
ಬೆಂಗಳೂರಿಂದ ಬಂದಿದ್ದ, ಆನೇಕಲ್ಲಿಂದ ಊರಿಂದನೇ ಬಂದಿದ್ದಾನೆ ಅವನು. ಆ ಊರ ಹೆಸರು ಮರ್ತಿದ್ದೀನಿ ನಾನು, ಹೋಗ್ಬೇಕಾದ್ರೆ ಆನೇಕಲ್ಗೆ ಹೋಗೋ ರೋಡಲ್ಲಿದೆ ಅಲ್ಲಿ. ಸರಿ, ಅಲ್ಲಿಂದ ಬ ಬಂದಿದ್ದಾನೆ. ಪ್ರತಿ ಹಂತದಲ್ಲೂ ಕೂಡ ಅರ್ಧ ಅರ್ಧ ಗಂಟೆಗೆ ಒಂದು ಏನು ಈ ಥರ ಇದೆಯಲ್ಲ ಸಿ ಡಿ ಆರ್ ಅಂತ ತಗೊಂಡು ಹುಡ್ಕೊಂಬಂದ್ರು. ಕೊನೆಗೆ ಅವನ್ನ ಎತ್ತಾಕೊಂಬಂದ್ವಿ ಹೋಗಿ ಊರು ಊರಿಗೆ ಹೋಗಿ ನಾ ಆನೇಕಲ್ ಹತ್ರ ಹುಡುಗ ತಮ್ಮನ್ನ ಎತ್ತಾಕೊಂಬಂದ್ವಿ.
ತಮ್ಮನ್ನ
ತಮ್ಮನ್ನ ಎತ್ತಾಕೊಂಬಂದು ಸಪ್ರೇಟ್ ಇಟ್ಬಿಟ್ಟು ಕೇಳಿದಾಗ ಅವನು ಒಪ್ಕೊಂಡ ಹೌದು ಅಂತೇಳಿ. ಇವನು ಆಗಲೂ ಒಪ್ತಾ ಇಲ್ಲ. ಕೊನೆಗೆ ಸ್ವಲ್ಪ ಇವನು ಬೇರೆ ರೀತಿ ಟ್ರೀಟ್ಮೆಂಟ್ ಕೊಟ್ಟಾಗ, ಸರ್ ಬೇಡ ಸರ್ ಬೇಡ ಸರ್, ನಾವು ಮಾಡಿದ್ದೀನಿ ನಿಜ ಇದೆ ಸರ್, ಹೇಳ್ತೀನಿ ಅಂತೇಳಿ. ಆಮೇಲೆ ಇವನಿಗೆ ಕ್ಯಾಶ್ ಕೊಟ್ಟು ಕಳಿಸಿದ್ದಷ್ಟೇ ಗೊತ್ತು. ಇವನೇನು ಮಾಡಿದ್ದಾನೆ, ದುಡ್ಡನ್ನ ತೊಗೊಂಡಿದ್ದಾನೆ ಲಾಕರಿಂದ, ಒಂದು ಬ್ಯಾಗ್ಗೆ ತುಂಬ್ಕೊಂಡಿದ್ದಾನೆ. ತುಂಬ್ಕೊಂಡು ನಮ್ಮಲ್ಲಿ ಒಂದು ಯರಗನಹಳ್ಳಿ ಸರ್ಕಲ್ ಅಂತಿದೆ, ಯರಗನಹಳ್ಳಿ ಸರ್ಕಲ್ ತನಕ ಇವನು ಬಂದವನ ನೀ ಅಲ್ಲೇ ಇರು ಯರಗನಹಳ್ಳಿ ಸರ್ಕಲಲ್ಲಿ ಅಂತ ಹೇಳಿದ್ದಾನೆ. ಈ ಹುಡುಗ ಆಟೋದಲ್ಲಿ ಬಂದವನೇ ಯರಗನಹಳ್ಳಿ ಸರ್ಕಲಲ್ಲಿ ಇದ್ದಾನೆ, ಅದು ಲೊಕೇಶನಲ್ಲೇ ಇದೆ, ಗೊತ್ತಾಗಿದೆ ನಮಗೆ. ಬಂದು ಅಲ್ಲಿದ್ದಾನೆ. ಇವನು ತೊಗೊಂಡೋಗಿ ದುಡ್ಡನ್ನ ಅಲ್ಲಿ ಕೊಡ್ತಾನೆ. ಕೊಟ್ಬಿಟ್ಟು ಆಟೋ ಹತ್ಸೆ ಕಳಿಸ್ತಾನೆ, ಹೋಗು ನೀನು ಅಂತ ಹೇಳ್ಬಿಟ್ಟು. ಇವನು ಆಟೋ ಹತ್ತಿ ಬಸ್ ತೊಗೊಂಡು ಬ ಮತ್ತೆ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಹತ್ಕೊಂಡು ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಊರಿಗೆ ಹೋಗಿ, ಊರಿಗೆ ಹೋಗಲ್ಲ ಇವನು. ಮತ್ತೆ ಅಲ್ಲಿ ಬರ್ಬೇಕಾದ್ರೆ ಒಂದು ನೀಲಗಿರಿ ತೋಪಿರುತ್ತೆ, ಅಲ್ಲಿ ಹೋಗ್ಬಿಟ್ಟು ಒಂದು ಮೂರಡಿ ಹಳ್ಳ ತೋಡ್ಬಿಟ್ಟು ಮೂರಳ್ಳಿ ತೋಡೋಗಿ ಕಿಟ್ಟ ಕಿಟ್ ಬ್ಯಾಗ್ ನಿಟ್ಟಿ ಮಣ್ಣ ಮುಚ್ಚಿಬಿಟ್ಟಿದ್ದಾನೆ ಹೋಗಿ. ಇವಾಗ ತಮ್ಮ ಊರಿಗೆ ತೊಗೊಂಡೋದ್ರೆ ಮನೆಗೆ ತೊಗೊಂಡೋದ್ರೆ ಸಾಕಾಗ್ತಾರಲ್ಲ ಅವ್ರಿಗೆ, ಇಷ್ಟು ದುಡ್ಡು ಎಲ್ಲಿ ಬಂತು, ಹೇಗೆ ಬಂತು, ರಾತ್ರಿ ರಾತ್ರಿ ನೆನ್ನೆ ನೋಡೋರು ನೀನು ಮನೇಲೇ ಇದೆಯಾ, ಬೆಳಿಗ್ಗೆ ನೋಡೋರು ಅಲ್ಲೇ ಐವತ್ತಾರು ಲಕ್ಷ ದುಡ್ಡು ತಂದಿದೀಯ ಅಂದರೆ ಏನು ಅರ್ಥ? ಮನೆ ಮನೆಯವರು ಕೂಡ ಒಪ್ಪಕ್ಕೆ ತಯಾರಿರೋದಿಲ್ಲ ಅಂಥ ಸಂದರ್ಭದಲ್ಲಿ. ಇವನಲ್ಲಿ ಒಂದು ಮೂರ್ನಾಲ್ಕು ಕಡೆ ಹಳ್ಳ ತೋಡ್ಬಿಟ್ಟು ಬಿಟ್ಬಿಟ್ಟು ಮುಚ್ಚಿಬಿಟ್ಟು ಮನೆಗೆ ಹೋಗಿ ಆರಾಮ ಮಲಗಿರ್ತಾನೆ. ಮತ್ತು ದುಡ್ಡು ಇಟ್ಟಿಲ್ಲ ಅಂದರೆ ನಮಗೆ ಭಯ, ಇನ್ಯಾರು ಬಂದು ಎತ್ಬಿಟ್ರೆ ಏನಾರು ನೋಡಿ ಹೊಸ ಮಣ್ಣಾಗ್ದಿದೆ ಇನ್ನೊಂದಾಗ್ದಿದೆ, ಇನ್ಯಾರು ಎತ್ಕೊಂಡು ಹೋಗ್ಬಿಟ್ರೆ ಏರ್ಬಿಟ್ಟು ನಾವೇನು ಮಾಡಿದ್ವಿ, ಇಮ್ಮಿಡಿಯೇಟ್ ವಾಪಸ್ ಮತ್ತೆ ಜೀಪ್ ಹಾಕೊಂಡು ಮತ್ತೆ ಅವನ್ನ ಕರ್ಕೊಂಡು ಮತ್ತೆ ಹೋಗಿ ಅದನ್ನು ರಿಕವರಿ ಮಾಡ್ತೀವಿ ಪೂರ್ತಿ.
ಹ್ಞೂ ಸಿಕ್ತು, ಅಲ್ಲೇ ಇತ್ತು.
ಐವತ್ತಾರು ಲಕ್ಷ ಅಲ್ಲೇ ಇತ್ತು. ಮಣ್ಣೆಲ್ಲ ತೆಗೆದು ಅದು ವಿಡಿಯೋ ರೆಕಾರ್ಡಿಂಗ್ ಮಾಡಿ ಎಲ್ಲ ಮಾಡಿ ರೆಗ ಇದು ಮಾಡಿ ಎಲ್ಲ ಮಾಡಿ ಮಾಡಿದಾಗ ಅವನು ಕಳಿಸಿ ಸುಮಾರು ಒಂದು ಒಂದು ವರ್ಷ ಅವರು ಜೈಲಲ್ಲೇ ಇರ್ತಾನೆ ಅವರು.
ಇಬ್ಬರು ಯಾರು?
ಅವನೊಬ್ಬ ಇವನು ಇವನು ಇವಂದೇನು ಗೊತ್ತಿಲ್ಲಲ್ಲ, ಇವನು ಕಳ್ತನ ಮಾಡೋದು ಇವನಲ್ಲ, ಇವನ ಸ್ಟೇಟ್ಮೆಂಟ್ ತೊಗೊಳ್ತೀವಿ, ಇವನ್ನ ವಿಟ್ನೆಸ್ ಮಾಡ್ತೀವಿ, ತಮ್ಮನ್ನು ತಮ್ಮನ್ನು ವಿಟ್ನೆಸ್ ಮಾಡಲೇಬೇಕಾಗ್ತದೆ.
ಹಾಂ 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 ಓ ತಮ್ಮನ್ನ. ಹಾಂ ಹಾಂ
ಇಲ್ಲಾಂದರೆ ಅವನು ಆರೋಪಿ ಮಾಡ್ಕೊಂಡು ಮಾಡಿದ್ರೆ ಮಾಡೋಕ್ಕೋದ್ರೆ ಮಾಡ್ಬೋದಾಗಿತ್ತು. ಬಟ್ ನಮಗೆ ತೊಗೊಂಡೋಗಿದ್ದು ಸಿ ಡಿ ಆರಲ್ಲಿ ಬಂದಿದ್ದು ಎಲ್ಲ ಮಾಡಿ ಪ್ಲ್ಯಾನಲ್ಲಿ ಇವಂದೇ. ದುಡ್ಡು ಇವನು ಕದ್ದಿದ್ದೀನಿ ಅಂತಲೇ ಹೇಳಲ್ಲ ಇವನು, ಅವನಿಗೆ ದುಡ್ಡಿದೆ ಬಾ ಕೊಡ್ತೀನಿ ಅಂತ ಎಷ್ಟೇ ಹೇಳ್ತಾನೆ ಅವನು.
ಓಕೆ ಹ್ಞೂ ಹ್ಞೂ
ಅದಕ್ಕೆ ತೊಗೊಂಡೋಗ್ಬಿಟ್ಟು ಅವನ ಇದು ಮಾಡಿ ಜೈಲಿಗೆಲ್ಲ ಒಂದು ವರ್ಷ ಇರ್ತಾನೆ ಜೈಲಲ್ಲಿ. ಆಮೇಲೆ ಅರಣ್ಯ ಜೈಲಲ್ಲಿ ಇರ್ತಾನೆ, ತಮ್ಮ ಇರಲ್ಲ, ಕದ್ದಿದ್ದೀವನೇ ಅಲ್ಲ
ಇವನ ಅಣ್ಣ ಜೈಲಲ್ಲಿ ಇರ್ತಾನೆ, ತಮ್ಮ ಇರಲ್ಲ. ಬಟ್ ತಮ್ಮ ಅಕಂಪ್ಲಿಸ್ ಆಗಿದ್ದಾನೆ, ಅಲ್ಲಿ ಹೋಗಿ ಅವನು ಬಚ್ಚಿಟ್ಟಿದ್ದಾನೆ ಅಂದಮೇಲೆ ಅವನಿಗೂ ಏನೋ ಒಂದು ಗೊತ್ತಿರುತ್ತಲ್ಲ ಇದು.
ಎಲ್ಲ. ನಾನು ನೀನು ಇದು ನನ್ನ ದುಡ್ಡಿದ್ದು ನನಗೆ ಯಾರೋ ಕೊಡ್ಬೇಕಾಯ್ತು ಕೊಟ್ಟಿದ್ದಾರೆ, ನೀ ತೊಗೊಂಡೋಗಿ ಇಟ್ಟಿರಲಿ ಅಂತ ಕಡೆ ಅಂತ ಹೇಳ್ತಾನೆ ಅವನು.
ಓ ಹಾಗೆ ಅವನಿಗೆ ಗೊತ್ತಿಲ್ಲ ಅಂತ ಅನ್ಕೋಬೇಕು.
ಅವನು ಗೊತ್ತಿಲ್ಲ ಅಂತ ಇನ್ನೋಸೆಂಟ್ ಅಂತಲೇ ಹೇಳ್ತಾನೆ ಅವನು. ಸರಿ, ಹಂಗಾಗಿ ಅವನ್ನ ನಾವು ಬಿಡ್ತೀವಿ, ಅವನ್ನ ಬೇಡ ತೊಂದರೆ ಕೊಡೋದು ಬೇಡ ಅಂಥೇಳಿ. ಆಮೇಲೆ ಅವ್ರ ಬ್ಯಾಕ್ ಇಷ್ಟು ತೆಗಿತೀವಿ ನಾವು.
ಹಿಸ್ಟ್ರಿ ತೆಗೆದಾಗ ಇವರು ಒಳ್ಳೆ ಹುಡುಗರು ಅಂತ ಊರಲ್ಲೆಲ್ಲ ಮಾಹಿತಿ ಗೊತ್ತಾಗ್ತದೆ. ಇವರೇನು ಎಬಿಚಿಯಲ್ಸ್ ಅಲ್ಲ ಇವರು, ಈ ಕಳ್ತನನೇ ವೃತ್ತಿ ಮಾಡ್ತಕ್ಕಂಥವ್ರು, ಕ್ರೈಮ್ ಮಾಡ್ತಕ್ಕಂಥವ್ರು ಅಲ್ವೇ ಅಲ್ಲ ಇವರು.
ಹ್ಞೂ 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 ಹ್ಞೂ
ಒಳ್ಳೆ ಹುಡುಗರು ಏನೋ ಅಚಾನಕ್ ಆಮೇಲೆ ಹೇಳ್ತಾರೆ, ಸರ್ ತುಂಬ ಕಷ್ಟ ಆಯಿತು, ಸಾಲ ಇತ್ತು, ಅದಕ್ಕೋಸ್ಕರ ನಾವು ಮಾಡಿ ದುರಾಸೆ ಪಟ್ಬಿಟ್ಟೆ ಸರ್, ಭಾಳ ಒತ್ತಡ ಇತ್ತು, ಅದಕ್ಕೆ ನಾವು ಬಂದು ದುಡಿತಾ ಇದ್ರೆ ಸಾಕಾಗ್ತಿರ್ಲಿಲ್ಲ, ಅದಕ್ಕೋಸ್ಕರ ಮಾಡಿಬಿಟ್ಟೆ ಅಂತ ಇವನು ಹೇಳ್ತಾನೆ, ಅವನು ಅದೇ ಹೇಳ್ತಾನೆ, ಊರಲ್ಲೆಲ್ಲ ಅದನ್ನೇ ಹೇಳ್ತಾರೆ ತಂದೆ ತಾಯಿಗಳೆಲ್ಲ. ಸೊ ಹಾಗಾದ್ರೆ ಅವನಿಗೆ ತೊಂದರೆ ಆಗೋದು ಬೇಡ ಅಂದ್ಬಿಟ್ಟು ಇವನೊಬ್ಬನೇ ಫಿಕ್ಸ್ ಮಾಡಿ ಇವನ್ನ ಮಾಡಿ ಕಳಿಸಿ ಒಂದು ವರ್ಷ ಜೈಲಲ್ಲಿ ಇರ್ತಾರೆ.
ಓಕೆ.
ಬಟ್ ಆ ಕೇಸು ವಿಟ್ನೆಸ್ ಎಲ್ಲ ಬರುತ್ತೆ. ನಾನು ಹೋಗೆಲ್ಲ ನೀಟಾಗಿ ಹೇಳ್ತೀನಿ, ಪಂಚಾಯತ್ ಎಲ್ಲ ಇಲ್ಲಿ ಪಂಚಾಯತ್ ನಮಗೆ ಮೇಯ್ನ್ ಆಟ ಸಂದರ್ಭದಲ್ಲಿ ಆ ರಿಕವರಿ ಮಾಡ್ಬೇಕಾದ್ರೆ ಪಂಚಾಯತ್ ಪಂಚಾಸ್ ಭಾಳ ಇಂಪಾರ್ಟೆಂಟ್. ಪಂಚಾಯತಿದಾರರು ಅಂತ ಪಂಚಾಸ್ ಅಂತ ಕರಿತೀವಿ.
ಹಾಂ, ಪಂಚರು. ಹಾಂ, ಪಂಚರು. ಹಾಂ.
ಅವನ್ನೆಲ್ಲ ಇಲ್ಲೇ ಕರ್ಕೊಂಡು ಹೋಗ್ತೀವಿ, ಎಲ್ಲ ಮಾಡಿ ಎಲ್ಲ ಮಾಡ್ತೀವಿ.
ಹ್ಞೂ.
ಮಾಡಿದ್ರು ಕೂಡ ಆ ಕೇಸ್ ಅಕ್ವಿಟ್ ಆಗ್ತದೆ, ಅಕ್ವಿಟ್ ಆಗ್ತದೆ.
ಓಕೆ
ಏನು ರೀಸನ್ ಕೊಡ್ತಾರೆ ಅಂತ ನನಗೆ ಅದನ್ನು ಆರ್ಡರ್ ಕಾಪಿ ಓದೋಕ್ಕಾಗಲಿಲ್ಲ, ನಾನು ಅದು ಚೇಂಜ್ ಆಗಿಬಿಟ್ಟಿದ್ದೆ ನಾನು. ಆಮೇಲೆ ಆಮೇಲೆ ನನಗೆ ಹೇಳಿದೆಲ್ಲ, ಆಮೇಲೆ ಸಿದ್ದರಾಮಯ್ಯನ ವಿಚಾರದಲ್ಲಿ ಸಸ್ಪೆಂಡ್ ಆಯಿತು.
ಓಕೆ ಹಾಂ
ಆಮೇಲೆ ನಾನು ತುಂಬ ನಾಲ್ಕು ವರ್ಷ ಸಫರ್ ಪಟ್ಕೊಂಡು ಅದರಲ್ಲೇ ಒದ್ದಾಡ್ತಿದ್ದೆ. ಒಂದೂವರೆ ವರ್ಷ ಸಸ್ಪೆಂಡಲ್ಲೇ ಇದ್ದೆ ನಾನು ಅವಾಗ. ಹಾಗಾಗಿ ನಾನು ಬೇರೆ ಕಡೆ ಆಸಕ್ತಿಗಳು ಕಡಿಮೆ ಆಗಿತ್ತಾಗ, ಹೆಚ್ಚು ಕಡಿಮೆ. ಹಾಗಾಗಿ ಆ ಕೇಸ್ ಅಕ್ವಿಟ್ ಆಗ್ತದೆ. ಆ ನಡುವೆನೇ ನನಗೆ ಅದು ವಿಚಾರಣೆಗೂ ಕೂಡ ಬಂದಿರ್ತದೆ, ಕೇಸ್ ಅಕ್ವಿಟ್ ಆಗ್ತದೆ, ಅದು ಕೇಸ್ ಅಕ್ವಿಟ್ ಆಗ್ತದೆ.
ಹ್ಞೂ
ಈಗ ಅಪರಾಧ ನಡೆದರೂ ಕೂಡ ಮಾಲ್ ಸಿಕ್ಕಿದೆ, ಆರೋಪಿ ಸಿಕ್ಕಿದೆ, ಎಲ್ಲ ಸಿಕ್ಕಿದ್ರು ಕೂಡ ಶಿಕ್ಷೆ ಆಗದೆ ಇರ್ತಕ್ಕಂಥ ಪ್ರಕರಣ ಇದು ಒಂದು ಈ ಥರ
ಓಕೆ ಹ್ಞೂ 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 ಓಕೆ ಓಕೆ ಈಗ ಅವರು ಓನರ್ ಏನು ಅಂದರೆ ಯಾರು ದುಡ್ಡು
ಈ ಥರ ಆಗೋ ಚಾನ್ಸಸ್. ಅವ್ರಿಗೆ ದುಡ್ಡು ತೊಗೊಂಬಿಟ್ರು, ಅವರು ದುಡ್ಡು ರಿಕವರಿ ನಾವು ಬಿಡೋದಿಲ್ಲ, ಅದನ್ನ ಕೋರ್ಟ್ಗೆ ಹಾಕಿರ್ತೀವಿ. ಕೋರ್ಟಲ್ಲಿ ರಿಲೀಸ್ ಮಾಡಿಸ್ಕೊಡ್ತಾರೆ ಅವರು, ಕೊಡ್ತಾರೆ ಅವ್ರು ಉತ್ತರ ಕೊಡ್ತಾರೆ. ಎಷ್ಟು ಎಲ್ಲೆಲ್ಲಿನ ಕಡೆ ಕಲೆಕ್ಟ್ ಆಗಿತ್ತು ಎಲ್ಲ ದುಡ್ಡಿತ್ತಲ್ಲ ಡೀಟೇಲು ರೆಕಾರ್ಡ್ಸ್ ಕೊಟ್ಬಿಟ್ಟು ಕಲೆಕ್ಟ್ ಮಾಡಿಕೊಟ್ರು ಅವ್ರ ಕಡ್ಕ. ಅವ್ರಿಗೆ ಅಷ್ಟು ಬಂದರೂ ಸಾಕು. ವಿಚಾರಣೆಯಲ್ಲಿ ಅವ್ರು ಏನು ಹೇಳ್ತಾರೆ, ಸರ್ ಹಿಂಗೆ ಇಟ್ಟಿದ್ದು ನಿಜ ಇತ್ತು, ಇಷ್ಟು ಕಡೆಯಿಂದ ದುಡ್ಡು ಬಂದಿತ್ತು, ಇಷ್ಟು ಕಡೆಯಿಂದ ನಾವು ಅಲ್ಲಿ ಇಟ್ಟಿದ್ವಿ, ಸಹಜವಾಗಿ ಅಲ್ಲಿ ಇಡ್ತಿದ್ವಿ, ಬ್ಯಾಂಕಲ್ಲಿ ಇಡಬೇಕಾಗಿತ್ತು, ಆ ರಜೆ ಇತ್ತು ಈ ರಜೆ ಇತ್ತು, ಇಡೋಕ್ಕಾಗಲಿಲ್ಲ, ಹಂಗಾಗಿ ಅಷ್ಟು ದುಡ್ಡಲ್ಲಿ ಯಾಕೆ ಅಷ್ಟು ದುಡ್ಡಲ್ಲಿ ಇಡೋದು, ಅಷ್ಟು ದುಡ್ಡಲ್ಲಿ ಇಡ್ಲಿಕ್ಕೆ ಕಾರಣ ಏನು, ಡೈಲಿ ಕಲೆಕ್ಟ್ ಆಯ್ತು ಬ್ಯಾಂಕ್ ಇಡಬೇಕಾಗಿತ್ತು ಅವರು, ಯಾಕೆ ಇಡಲಿಲ್ಲ ಅಂದಾಗ ಎರಡು ಮೂರು ದಿವಸ ರಜೆನೂ ಕೂಡ ಇತ್ತು, ಡೈಲಿ ಹತ್ತು ಹದಿನೈದು ಲಕ್ಷ ಕಲೆಕ್ಟ್ ಆಗ್ತಿತ್ತು, ಎರಡು ಮೂರು ದಿವಸ ರಜೆ ಎಲ್ಲ ಇತ್ತು ಸರ್, ಹಾಗಾಗಿ ನಾವು ಇಡೋಕೆ ಹೋಗಲಿಲ್ಲ, ಸೋಮವಾರ ಇಡೋಣ ಅಂದ್ಕೊಂಡಿದ್ವಿ, ಈ ಥರ ಆಗಿದೆ ಅಂದ್ಬಿಟ್ಟು ಅವರು.
ಹ್ಞೂ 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 ಹ್ಞೂ
ಅದು ಆ್ಯಕ್ಚುಲಿ ಸಂಡೇ ಸ್ಯಾಟರ್ಡೇ ನೈಟ್ ಆಗಿರ್ತದು. ಆ ಸಂದರ್ಭದಲ್ಲಿ ಆ ಥರ ದುಡ್ಡು ಕೂಡ ಇಟ್ಟಿರ್ತಾರೆ. ಈ ರೀತಿ ಎಲ್ಲ ಸಿಕ್ಕಿ ಎಲ್ಲ ವಿಚಾರಣೆಗಳಿದ್ದು ಸಾಕ್ಷಿಗಳು ಕೂಡ ಇದ್ದು, ಆ ಸಾಕ್ಷಿಗಳು ಏನು ಹೇಳಿದರು ಅಂತ ಅವ್ರು ಏನು ಹೇಳಿದ್ರು ನನಗೆ ಗೊತ್ತಾಗಿಲ್ಲ. ನನಗೆ ಗೊತ್ತಾಗಿಲ್ಲ ಅಂದಾಗ ನಾನು ನೋಡೋಕ್ಕೆ ಹೋಗಿಲ್ಲ ಅದನ್ನ. ಸೊ ಅದು ಒಂದು ಎಲ್ಲ ಥರ ಸಾಕ್ಷಿಗಳಿದ್ದು ಕೂಡ ಅಕ್ವಿಟ್ ಆಗ್ತದೆ.
ಸೊ ನಮ್ಮ ನ್ಯಾಯ ವ್ಯವಸ್ಥೆಯಲ್ಲಿ ಎಲ್ಲ ಥರದ ಕೇಸ್ಗಳು ಸಿಗ್ತವೆ ಅಂತ ಅನ್ನೋದಕ್ಕೆ ಇದು ಒಂದು ಎಕ್ಸಾಂಪಲ್.
ಎಲ್ಲ ಥರದ್ದು ಇರ್ತದೆ ಕೇಸ್ಗಳೆಲ್ಲ ಥರದ್ದು ಇರ್ತದೆ,
ಓಕೆ, ಅಂದರೆ ಎಲ್ಲ ಇದ್ದೂ ಕೂಡ, ಎಲ್ಲ ಪ್ರತಿಯೊಂದು ಸರಿ ಇದ್ದು ಕನ್ವಿಕ್ಷನ್ ಮಾಡೋಕ್ಕೆಲ್ಲ ಇದ್ದರೂ ಕೂಡ ಅವರು ಅಕ್ವಿಟ್ ಆಗ್ತಾರೆ because of ರೀಸನ್ಸ್ ಅನ್ನೋನ್, ನಮಗೆ ಗೊತ್ತಿಲ್ಲ ಅದು ಏನು ರೀಸನ್ ಅಂತೇಳಿ.
acquit ಆಗ್ತದೆ. ಹೌದೌದು.
ಬಟ್ ಒಬ್ಬ ಪೊಲೀಸ್ ಆಫೀಸರ್ ಅಥವಾ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಆಗಿ ನಿಮ್ಮ ಕೆಲಸ ನೀವು ಕರೆಕ್ಟಾಗಿ ಮಾಡಿದ್ರಿ.
ನಮ್ಮ ಅದು ನಮ್ಮದು ನಾವು ಕರೆಕ್ಟಾಗಿ ಮಾಡಿದ್ವಿ, ಎಲ್ಲ ಸೀಸಿಂಗ್ ಟೈಮಲ್ಲಿ ವಿಡಿಯೋ ಮಾಡಿದ್ದೀವಿ. ಮಾ
ಈಗ ನಿಮ್ಮ ನಂತರ ಬಂದಂಥ ಪೊಲೀಸ್ ಅಧಿಕಾರಿ ಅದನ್ನು ತುಂಬ ಮುತುವರ್ಜಿ ವಹಿಸಿ ಅದನ್ನು ಮಾಡಬೇಕು.
ಅದನ್ನು ಚ ಬಹುಶಃ ಅವ್ರು ಚಾರ್ಜ್ ಶೀಟ್ ಮಾಡಿದರು ಅಂತ ಕಾಣಿಸ್ತದೆ ಬಹುಶಃ ನನಗೆ. ನಂದು ಟೂ ತೌಸಂಡ್ ತರ್ಟೀನ್ ಮೇ ತನಕ ನಾನು ಇದ್ದೆ ಅಲ್ಲಿ ಅಷ್ಟೇ. ತಕ್ಷಣಕ್ಕೆ ಯಾವುದೋ ಒಂದು ಎರಡು ತಿಂಗಳಿಗೆ ಚಾರ್ಜ್ ಶೀಟ್ ಮಾಡೋಕ್ಕೆ ಹೋಗಲ್ಲ, ಬಹುಶಃ ನಂತರ ಬೇರೆ ಚಾರ್ಜ್ ಶೀಟ್ ಮಾಡಿದ್ರು. ಅದು
ಬಟ್ ನಿಮ್ಮನ್ನ ಅವರು ವಿಟ್ನೆಸ್ ಕರಿಬೇಕಲ್ಲ ಸರ್?
ಕರೆದಿದ್ರು, ಹೋಗಿದ್ದೆ. ನನ್ನ ಪಾಡು ನನ್ನ ಪಾ ನನ್ನ ಪಾರ್ಟ್ ನಾನು ಹೇಳಿ ಬಂದೆ.
ನಾನೇನು ಮಾಡಿದ್ದೀನಿ, ಇನ್ವೆಸ್ಟಿಗೇಷನ್ ಏನು ಮಾಡಿದ್ದೀನಿ, ಅದೆಲ್ಲ ನಾನು ಪಾಡಿಗೆ ನಾನು ಹೇಳ್ಬ
ಅಂದರೆ ಅದು ಒಂದು ಕೋರ್ಟಲ್ಲಿ ಪ್ರೊಸೀಡಿಂಗ್ ಆಗಿದೆ ಅದು.
ನಾನು ಹೋಗಿ ಕೋರ್ಟ್ ಪ್ರೊಸೀಡಿಂಗ್ಸ್ ನಾನು ಸಾಕ್ಷಿ ಹೇಳಿ ಬಂದಿದ್ದೀನಿ, ಸಾಕ್ಷಿ ಹೇಳಿ ಬಂದಿದ್ದೀನಿ.
ಓಕೆ, ಹಾಂ, ಹ್ಞೂ, ಆದರೂ ಅದು
ಆದರೂ ಕ್ವಿಟ್ಟಾಯ್ತು. ನಮ್ಮದು ನಮ್ಮ ಪೋರ್ಷನ್ ನಾವು ಹೇಳ್ತೀವಿ. ನಮ್ಮದಿಗಿಂತ ಹೆಚ್ಚಾಗಿ ವಿಟ್ನೆಸ್ಗಳು ಕರೆಕ್ಟಾಗಿ ಹೇಳ್ಬೇಕಲ್ಲಿ. ಅದರಲ್ಲಿ ಹೌದು ಇವರೇ ಇದ್ದಿದ್ದು, ಇವರೇ ಮಾಡಿದ್ದು ಅಂತ ಹೇಳೋದು. ಆಮೇಲೆ ನಾವು ಸಿ ಡಿ ಆರ್ ಕೊಟ್ಟಿದ್ದೀವಿ, ಈ ಥರ ಎಲ್ಲ ಈಗ ಬಂದಿದ್ದಾನೆ, ಹಿಂಗೆ ಹೋಗಿದ್ದಾನೆ, ಇದ್ರ ಮೇಲೆ ನಾವು ಇನ್ವೆಸ್ಟಿಗೇಷನ್ ಡಿಟೆಕ್ಟ್ ಮಾಡಿದ್ವಿ ಅಂತಲೂ ಕೂಡ ಹೇಳಿದ್ದೀವಿ. ಇದ್ರ ಮೇಲೆ ನಾವು ಡಿಟೆಕ್ಟ್ ಆಗಿದ್ದದು. ಅವನೇನು ಸ್ವತಃ ಬಾಯಿ ಬಿಡಲಿಲ್ಲ. ಸಿ ಡಿ ಆರ್ ಮೇಲೆ ಕೇಸ್ ಡಿಟೆಕ್ಟ್ ಮಾಡಿದ್ದು ನಾವು ಅದನ್ನ.
ಓಕೆ ಓಕೆ ಹ್ಞೂ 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 ಹ್ಞೂ
ಹ್ಞೂ ಅದು ಅದು ಆ ರೀತಿ ಅದ ಮಾಡಿದಾಗ ಕ್ವಿಟ್ ಆಯಿತು. ಬಟ್ ರೀಸನ್ ಗೊತ್ತಾಗಿಲ್ಲ ಏನು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ.
ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು C A Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ.